ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭವಿಷ್ಯತ್ ಕಾಲ ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಭವಿಷ್ಯತ್ ಕಾಲ ಎಂದರೆ ಮುಂದೆ ನಡೆಯುವ ಕ್ರಿಯೆಯ ಬಗ್ಗೆ ತಿಳಿಸುವ ಕಾಲವನ್ನು ಭವಿಷ್ಯತ್ ಕಾಲ ಎನ್ನುವರು. ಭವಿಷ್ಯತ್ ಕಾಲದ ಸೂಚಕ ಪ್ರತ್ಯಯ ವ. ಈಗ ಭವಿಷ್ಯತ್ ಕಾಲಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ, ಮಕ್ಕಳು ಆಡುವರು, ರಾಧಾ ಪಾಠವನ್ನು ಓದುವಳು, ರಾಮನು ಪತ್ರ ಬರೆಯುವನು, ಸೀತಾ ಹಾಡನ್ನು ಹಾಡುವಳು, ರಮಣ ಊಟವನ್ನು ತಿನ್ನುವನು, ಪಕ್ಷಿ ಕಾಳು ತಿನ್ನುವುದು, ಮಕ್ಕಳು ಚಿತ್ರವನ್ನು ಬಿಡಿಸುವರು. ಊರಿಂದ ಅತಿಥಿಗಳು ಬರುವರು, ಅಜ್ಜಿ ಕಥೆಯನ್ನು ಹೇಳುವಳು, ಹುಡುಗರು ಶಾಲೆಗೆ ಹೋಗುವರು, ನಾನು ದೇವಸ್ಥಾನಕ್ಕೆ ಹೋಗುವೆನು, ಗೀತಾ ನೃತ್ಯ ಮಾಡುವಳು, ಗುರುಗಳು ಪಾಠ ಹೇಳುವರು, ನಾನು ಸ್ಪರ್ಧೆಯಲ್ಲಿ ಭಾಗವಹಿಸುವೆನು, ನಾವು ಸಿನಿಮಾ ನೋಡಲು ಹೋಗುವೆವು, ತಾಯಿ ಮಗುವಿಗೆ ಊಟ ತಿನಿಸುವಳು, ರವಿ ಉದಯಿಸುವನು, ತಂದೆ ಆಫೀಸಿಗೆ ಹೋಗುವರು, ರವಿ ಭಾಷಣ ಮಾಡುವನು, ಹಬ್ಬವನ್ನು ಎಲ್ಲರೂ ಸೇರಿ ಮಾಡುವರು. ಇಲ್ಲಿ ಮಾಡುವರು, ಮಾಡುವನು, ಹೋಗುವರು, ಉದಯಿಸುವನು, ತಿನಿಸುವಳು, ಹೋಗುವೆವು ಇವುಗಳೆಲ್ಲ ಮುಂದೆ ನಡೆಯುವ ಕ್ರಿಯೆಯ ಬಗ್ಗೆ ತಿಳಿಸುವಂಥ ಪದಗಳು. ಹೀಗಾಗಿ ಇವು ಭವಿಷ್ಯತ್ ಕಾಲಕ್ಕೆ ಉದಾಹರಣೆಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.